ಮುರುಘ, ಸುಬ್ರಹ್ಮಣ್ಯ, ಕಾರ್ತಿಕೇಯ ಅಂತೀವಿ, ಮುದ್ದಾಗಿ ಕುಮಾರ ಅಂತೀವಿ. ಅಪೂರ್ವವಾದ ಹುಟ್ಟು ಅವನದ್ದು. ಪಾರ್ವತಿಗೆ ಒಂದು ಮಗು ಹೆರಬೇಕು ಅನ್ನೋ ಆಸೆ. ಆದರೆ ಶಿವನಿಗೆ ಅದನ್ನು ಅವಳಿಗೆ ಕೊಡಕ್ಕಾಗಲ್ಲ. ಯಾಕಂದ್ರೆ ಅವನು ಮನುಷ್ಯ ಜಾತಿಗೆ ಸೇರಿದವನಲ್ಲ. ಅವನ ವೀರ್ಯ ಒಬ್ಬ ಮನುಷ್ಯ ಹೆಣ್ಣಿನ ಗರ್ಭದಲ್ಲಿ ಬೆಳೆಯೋ ಸಾಧ್ಯತೆ ಇಲ್ಲ. ಒಂದು ಯಾಗ ನಡೆಯುವಾಗ ಶಿವ ತನ್ನ ವೀರ್ಯವನ್ನು ತೆಗೆದು ಅದನ್ನೇ ಬೆಂಕಿಗೆ ನೀಡಿದ. ಅಗ್ನಿಯಲ್ಲಿ ಬಿದ್ದ ವೀರ್ಯವನ್ನು ನೋಡಿ ಅಲ್ಲಿದ್ದ ಆರು ಜನ ಅಪ್ಸರೆ ಸ್ತ್ರೀಯರು ಆ ವೀರ್ಯವನ್ನು ಧರಿಸಿದರು. ಅವರಿಗೂ ಆ ಭ್ರೂಣವನ್ನು ತಮ್ಮ ಗರ್ಭದಲ್ಲಿ ಮೂರುವರೆ ತಿಂಗಳ ಮೇಲೆ ಇಟ್ಕೊಳ್ಳಕ್ಕಾಗ್ಲಿಲ್ಲ. ಮೂರುವರೆ ತಿಂಗಳ ಆ ಭ್ರೂಣವನ್ನೇ ಪ್ರಸವಿಸಿದ್ರು. ನಮ್ಮ ಕೈಯಲ್ಲಾಗಲ್ಲ ಅಂತ ಬಿಟ್ಬಿಟ್ರು. ಆಗ ಪಾರ್ವತಿ ಏನ್ ಮಾಡಿದ್ಲಂದ್ರೆ, ಈ ಆರು ಭಾಗಗಳು ಆರು ತಿಂಗಳ ಭ್ರೂಣಗಳಾಗಿ ಬೆಳೆದಾಗ ಒಂದೊಂದು ಕೂಡ ಬಹಳ ಶಕ್ತಿಯುತವಾದ ಜೀವಗಳಾಗಿದ್ವು. ಆದರೆ ಯಾವುದಕ್ಕೂ ದೇಹವನ್ನು ಧರಿಸೋ ಸಾಮರ್ಥ್ಯ ಇರಲಿಲ್ಲ. ಗರ್ಭದಲ್ಲಿ ಬೆಳೆಯದೆ ಹೊರಗಡೆ ಬೆಳೆದಿದ್ದರಿಂದ ದೇಹ ನಿಶಕ್ತವಾಗಿತ್ತು. ಅದಕ್ಕೇನು ಮಾಡಿದ್ಲಂದ್ರೆ ಆ ಆರೂ ದೇಹಗಳನ್ನು ಒಂದಾಗಿಸಿದ್ಲು. ಯೋಗಶಕ್ತಿಯಿಂದ ಈ ಆರೂ ಜೀವಗಳನ್ನು ಒಂದೇ ದೇಹದಲ್ಲಿ ಸೇರಿಸಿದ್ಲು. ಆರು ಜೀವ ಒಂದೇ ದೇಹದಲ್ಲಿ ಇರೋದ್ರಿಂದ ಅವನನ್ನು ಷಣ್ಮುಖ ಅಂತೀವಿ.